ಇವತ್ತು ದರ್ಶನ್ ಬ್ಯಾನ್ ಮಾಡಕ್ಕಾಗಲ್ಲ ಅಂದ್ರೆ ಅಂದು ನಿಖಿತಾರನ್ನ ಹೇಗೆ ಬ್ಯಾನ್ ಮಾಡಿದ್ರಿ? ನಟಿ ರಮ್ಯಾ ಪ್ರಶ್ನೆ. ರೇಣುಕಾಸ್ವಾಮಿ ಕೊಲೆ ಆರೋಪದ ಮೇಲೆ ಸದ್ಯ ಪೊಲೀಸ್ ಕಸ್ಟಡಿಯಲ್ಲಿರುವಂತಹ ನಟ ದರ್ಶನ್ ಬಗ್ಗೆ ಸ್ಟಾರ್ ನಟ ನಟಿಯರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೀಗ ಮತ್ತೆ ಸ್ಯಾಂಡಲ್ವುಡ್ನ ಮೋಹಕ ತಾರೆ ರಮ್ಯಾ ಅವರು ದರ್ಶನ್ ಹೇಯ ಕೃತ್ಯದ ಬಗ್ಗೆ ಕಿಡಿಕಾರಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ದರ್ಶನ್ ಕ್ರೌರ್ಯದ ಘಟನೆಯನ್ನ ಖಂಡಿಸಿರುವ ರಮ್ಯಾ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಸ್ಯಾಂಡಲ್ವುಡ್ನ ಸಿನಿತಾರೆಯರು ದರ್ಶನ್ ಬಗ್ಗೆ ಮೌನವಾಗಿರುವುದಕ್ಕೆ ಬೇಸರವನ್ನ ಹೊರಹಾಕಿರುವ ಅವರು, ಕನ್ನಡ ಸಿನಿಮಾ ತಾರೆಯರು ಘಟನೆಯ ಬಗ್ಗೆ ಮಾತನಾಡಲು ಹೆದರ್ತಾ ಇದ್ದಾರೆ ಅನಿಸ್ತಾ ಇದೆ, ಅದಕ್ಕೆಯೇ ಸುಮ್ಮನಿದ್ದಾರೆ. ದರ್ಶನ್ ಬಗ್ಗೆ ಆರೋಪ ಕೇಳಿ ಬಂದಿರೋದು ಇದೇ ಮೊದಲಲ್ಲ. ಅವರ ಫಾರ್ಮ್ ಹೌಸ್ನಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿಯೂ ಕೂಡ ಸಮಸ್ಯೆ ಆಗಿದೆ. ಈಗ ಅದು ಬೆಳಕಿಗೆ ಬಂದಿದೆ. ಆತ ಬಹಳ ನೊಟೋರಿಯಸ್, ಹಾಗೆ ಜನರನ್ನ ಬೈಯುವುದನ್ನ ಸಾಕಷ್ಟು ನೋಡಿದ್ದೇನೆ ಅಂತ ಹೇಳಿದ್ದಾರೆ. ದರ್ಶನ್ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಇತರ ತಾರೆಯರನ್ನ ನಿಂದಿಸ್ತಾರೆ. ತಾನು ಈ ಹಿಂದೆ ಈ ಬಗ್ಗೆ ಹೇಳಿದ್ದೆ. ಅವರ ಫ್ಯಾನ್ಸ್ ಕ್ಲಬ್ಗಳು ಕಲಾವಿದರನ್ನ, ಅವರ ಮಕ್ಕಳನ್ನ ಹಾಗೆ ನನ್ನನ್ನ ಕೂಡ ಟ್ರೋಲ್ ಮಾಡಿದ್ರು. ಇಂತಹ ಇಮೇಜ್ ಇದ್ದಾಗ ಯಾರು ಕೂಡ ಅಂತವರ ಬಗ್ಗೆ ಮಾತನಾಡಲ್ಲ. ಯಾಕಂದ್ರೆ ತಮ್ಮ ಚಿತ್ರ ಬಿಡುಗಡೆ ಆಗುವಾಗ ತೊಂದರೆ ಕೊಡ್ತಾರೆ, ಹೋದಲ್ಲಿ ಬಂದಲ್ಲಿ ಕೂಗಾಡಿ ಕಿರುಕುಳವನ್ನ ನೀಡ್ತಾರೆ. ಅದಕ್ಕೆ ಚಿತ್ರರಂಗದಲ್ಲಿ ಯಾರು ಕೂಡ ಮಾತನಾಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ ಅಂತ ಹೇಳಿದ್ದಾರೆ. ದರ್ಶನ್ ವಿರುದ್ಧ ಯಾವುದೇ ಚಾರ್ಜ್ ಶೀಟ್ ಆಗಿಲ್ಲ, ಹೀಗಾಗಿ ಬ್ಯಾನ್ ಮಾಡಲು ಸಾಧ್ಯ ಇಲ್ಲ ಅಂತ ಫಿಲ್ಮ್ ಚೇಂಬರ್ ಹೇಳಿದ್ದಾಗ ನನ್ನ ಗಮನಕ್ಕೆ ಬಂತು. ಆದರೆ ಅದೇ ಜನ ಈ ಹಿಂದೆ ನಿಖಿತಾ ತುಕ್ರಾಲ್ ಅವರನ್ನ ಬ್ಯಾನ್ ಮಾಡಿದ್ರು. ಆಗ ಆಕೆಯ ವಿರುದ್ಧ ಕೂಡ ಯಾವುದೇ ದೂರು ದಾಖಲಾಗಿರಲಿಲ್ಲ. ಈ ಹಿಂದೆ ಹಲವರ ವಿಚಾರದಲ್ಲಿ ಹೀಗೆ ಆಗಿದೆ, ಆದರೆ ದರ್ಶನ್ ವಿಚಾರದಲ್ಲಿ ಬ್ಯಾನ್ ಪ್ರಕ್ರಿಯೆ ಯಾಕೆ ಆಗ್ತಾ ಇಲ್ಲ ಅಂತ ರಮ್ಯಾ ಪ್ರಶ್ನೆ ಮಾಡಿದ್ದಾರೆ. ದರ್ಶನ್ ಜೆಂಟಲ್ಮ್ಯಾನ್, ಆದರೆ ನಿಖಿತಾ ದರ್ಶನ್ ಬಾಳಲ್ಲಿ ಬಿರುಗಾಳಿಯನ್ನ ಎಬ್ಬಿಸಿದ್ದಾರೆ ಅಂತ ಆರೋಪಿಸಲಾಗಿತ್ತು. ನಿರ್ಮಾಪಕರ ಸಂಘದ ನಡೆಯನ್ನ ಹಲವರು ವಿರೋಧಿಸಿದ್ರು. ಹಿರಿಯ ನಿರ್ಮಾಪಕಿ ಪಾರ್ವತಮ್ಮ ಹಾಗೆ ರಮ್ಯಾ ಅಂದು ನಿಖಿತಾ ಪರವಾಗಿ ನಿಂತಿದ್ರು. ನಂತರ ನಿಖಿತಾ ಅವರ ಮೇಲಿನ ಬ್ಯಾನ್ ಅನ್ನ ಹಿಂಪಡೆಯಲಾಗಿತ್ತು. ಒಟ್ಟಾರೆಯಾಗಿ ದರ್ಶನ್ ಕೊಲೆ ಆರೋಪದ ಬಗ್ಗೆ ಮತ್ತು ಚಿತ್ರರಂಗದಿಂದ ದಾಸನ ಬ್ಯಾನ್ ಬಗ್ಗೆ ಪ್ರಕ್ರಿಯೆಯನ್ನ ನೀಡಲು ಕನ್ನಡ ಚಿತ್ರರಂಗದ ಸ್ಟಾರ್ ನಟರು ಹಿಂದೇಟನ್ನ ಹಾಕ್ತಾ ಇರುವಾಗ ರಮ್ಯಾ ಮಾತ್ರ ಯಾವುದೇ ಅಳುಕಿಲ್ಲದೆ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾ ಇರುವುದನ್ನ ಸಾಕಷ್ಟು ಮೆಚ್ಚುಗೆಗೆ ಇದು ಪಾತ್ರವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.